ನೆಕ್ಸ್ಟ್ ಸರ್ಕಾರ ಒಂದು ಬರ್ತತೆ ಅಂತ ಇಟ್ಕೊಳ್ಳಿ ಇವ್ರು ಹೋಗ್ತಾರೆ ನೆಕ್ಸ್ಟ್ ಸರ್ಕಾರ ಬರ್ತದೆ ಅವ್ರ ಅವ್ರೇನ್ ಮಾಡ್ತಾರೆ ಈ ಆಶ್ರಯ ಗೆದ್ದು ಬರ್ತೀವಿ ಅದ್ರ ಬಗ್ಗೆ ಅಧ್ಯಕ್ಷರೇ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳು ಹದಿನೆಂಟರವರೆಗೂ ಇದ್ರಲ್ಲ ಏ ಬರ್ಕಳಪ್ಪ ಅಶೋಕ ನಾನೇ ಪರ್ಮನೆಂಟು ಇನ್ನೈದು ವರ್ಷ ಅಂದ್ರು ಕಾಣೆ ಆಗೋಟ್ರು ಕಾಣೆಯಂತೆ ಮಾಯಾವಾದನು ನಮ್ಮ ಶಿವ ಅಂತೇಳಿ ಕಾಣೆ ಆಗೋದು ಇವಾಗ ಮತ್ತೆ ಹೇಳ್ತಾವ್ರೆ ನಾನು ಬರ್ತೀನಿ ಅಂತ ಸದಸ್ಯರಿಗೆ ಗೌರವ ಆಗ್ಬಾರ್ದು ಮತ್ತು ಸರ್ಕಾರದ ದುಡ್ಡು ಏನಿದೆ ಅದು ಪೋಲಾಗಬಾರ್ದು ಇದು ನಮ್ಮ ಉದ್ದೇಶ ಅದೇ ಉದ್ದೇಶ ಇಟ್ಕೊಂಡು ನಾವು ಮಾಡಿರುವಂತಹ ಧರಣಿ ಇದು ಮನೆ ಮುಖ್ಯಮಂತ್ರಿಗಳು ಅದಕ್ಕೆ ಆಯ್ತು ಕೊಡ್ಲಿ ಕೂತ್ಕೊಂಡೆ ಕೊಡಿ ಸರ್ ಪರವಾಗಿಲ್ಲ ಕೂತ್ಕೊಂಡ್ರೆ ಸರಿಯಾಗಿ ಕೊಡ್ತೀರಾ ನಿಂತ್ರೆ ಪ್ರಜರ್ ಕೊಡ್ತೀರಾ ಅದಕ್ಕೆ ಬೇಡ ಆಯ್ತಾ ಬೆಲ್ಲ ಅಡ್ಡ ಕಾಣುದಿಲ್ಲ ನೋಡಪ್ಪ ನಾನು ನಿಂತ್ಕೊಂಡು ಉತ್ತರ ಕೊಡ್ಲಿ ಚೆನ್ನಿ ಕೂತ್ಕೊಂಡು ಉತ್ತರ ಕೊಡ್ಲಿ ಒಂದೇ ಉದ್ದೇಶದಿಂದ ಹೇಳೋದು ಬೇರೆ ಬೇರೆ ರೀತಿ ಉದ್ದೇಶಗಳು ಇಲ್ಲ ದಿ ಗೌರ್ಮೆಂಟ್ ಈಸ್ ವೆರಿ ವೆರಿ ಕ್ಲಿಯರ್ ಏನು ಹೇಳ್ತೀವಿ ಅಂತ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ ನೆನ್ನೇನು ಕೂಡ ಹೇಳಿದ್ದೀನಿ ನಾವು ಯಾವುದೇ ಎಮ್ ಎಲ್ ಎಗಳು ಅಥವಾ ಎಮ್ ಎಲ್ ಸಿಗಳು ಅವರ ಹಕ್ಕನ್ನು ಮೊಟಗು ಮಾಡ್ತಕ್ಕಂಥ ಕೆಲಸವನ್ನು ಮಾಡಲ್ಲ ನಂಬರ್ ಒನ್ ಮೇಕಿಂಗ್ ಇಟ್ ವೆರಿ ಕ್ಲಿಯರ್ ನಿಮಗೆ ಎಷ್ಟು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳ ಮೇಲೆ ಗೌರವ ಇದೆ ನಮಗೂ ಅಷ್ಟೇ ಗೌರವ ಇದೆ ಬಿಕಾಸ್ ನಾನು ಒಬ್ಬ ಸ್ವತಃ ಎಮ್ ಎಲ್ ಎ ಆಗಿದ್ದೀನಿ ಅದರಿಂದ ನಿಮಗೆ ಆ ಗೌರವ ಆಗ್ತಕ್ಕಂಥ ಕೆಲಸವನ್ನು ಯಾವ ಕಾರಣಕ್ಕೂ ಕೂಡ ಮಾಡಲ್ಲ ಈಗ ಕಾರ್ಯಕರ್ತರನ್ನು ಅವರಿಗೆ ಅವಕಾಶಗಳನ್ನ ಒದಗಿಸ್ಕೊಡ್ತಕ್ಕಂಥದ್ದು ಅಧಿಕಾರದಲ್ಲಿ ಪಾಲ್ ಕೊಡ್ತಕ್ಕಂಥದ್ದು ಮೊದಲಿಂದ ನಡ್ಕ ಬಂದಿದೆ ಅದೇನು ಹೊಸದೇನಲ್ಲ ನಿಮ್ಮ ಕಾಲದಲ್ಲೂ ನಡೆದಿದೆ ನಮ್ಮ ಕಾಲದಲ್ಲೂ ನಡೆದಿದೆ ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ನಡ್ಕ ಬಂದಿದೆ ಅದರಿಂದ ಹಣ ದುರುಪಯೋಗ ಆಗ್ತದೆ ಅಂತಕ್ಕಂಥದ್ದು ಅಲ್ಲಿ ಈಗ ಕಾರ್ಯಕರ್ತನ ಚೇರ್ಮನ್ಗಳು ಮಾಡ್ತೀವಿ ಅದು ದುರುಪಯೋಗ ಆಗಲ್ವ ಅದು ಹಣ ಯಾರು ಹಣ ಕೊಡೋದು ಅವ್ರಿಗೆ ಈಗ ನೀವು ಮಹಾರಾಷ್ಟ್ರದಲ್ಲಿ ಆರ್ ಎಸ್ ಎಸ್ ವರ್ಕರ್ಸ್ನ ಎಲ್ಲ ಮಿನಿಸ್ಟ್ರಿಗಳು ಕೂಡ ಪಿ ಎಗಳು ಮಾಡಿದ್ದಾರೆ ಯಾರು ಯಾರು ಊಟ ಇದು ಆಯ್ತು ಆಯ್ತು ಬಸವರಾಜ್ ಬಸವರಾಜ್ ಸಿ ಹೇಳ್ರಿ ನೀವು ಮಾತಾಡಿದ್ರೆ ನಾನು ಮಾತಾಡಕ್ಕಾಗಲ್ಲ ಇಲ್ಲಿ ಹೇಳಪ್ಪ ಸುಮ್ಮನೆ ಗೊತ್ತಿಲ್ಲ ಬಸವರಾಜ್ ಬಸವರಾಜ್ ಸೀಡಮ್ ಏನ್ ಮಾಡಿದ್ರಿ ಬಸವರಾಜ್ ಸೀಡಮ್ಗೆ ನಾವು ಏನ್ ಮಾಡಿದೀರಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ ಬಸವರಾಜ್ ಬಡ ಬೊಮ್ಮಾಯಿ ಬಸವರಾಜ್ ಸೇಡಂಗೆ ಅವರು ಮಾಜಿ ಲೋಕಸಭಾ ಸದಸ್ಯರು ಅವರಿಗೆ ಒಬ್ರು ಕೆ ಆರ್ ಡಿ ಬಿ ಚೇರ್ಮನ್ ಇದ್ದರೂ ಕೂಡ ಪರ್ಯಾಯವಾಗಿ ಮಾಡಿದ್ರಿ ಹಣ ಕೊಟ್ಟು ಅವ್ರಿಗೆ ಇದು ಅಷ್ಟೇನೇಪ್ಪ ನಾವು ನಾವು ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಇಂಪ್ಲಿಮೆಂಟೇಷನ್ ಕಮಿಟಿ ಇರ್ಬೋದು ಜಿಲ್ಲಾ ಮಟ್ಟದಲ್ಲಿ ಮಾಡ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಮಿಟಿ ಇರ್ಬೋದು ತಾಲೂಕು ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಾರ್ಯ ಕಮಿಟಿ ಬಿಟ್ಟು ಅದನ್ನು ಬದಲಾವಣೆ ಮಾಡಲಿಕ್ಕೆ ಹೋಗಲ್ಲ ಆದರೆ ಎಮ್ ಎಲ್ ಎಲ್ ಎಗಳಿಗೆ ಆಗದ ರೀತಿಯಲ್ಲಿ ನಡ್ಕಬೇಕು ಅಂತಕ್ಕಂಥದ್ದು ನಿನ್ನೆನು ಕೂಡ ಹೇಳಿದ್ದೀನಿ ಇವತ್ತು ಹೇಳ್ತೀನಿ ಯಾವ ಎಮ್ ಎಲ್ ಎಗಳಿಗೂ ಅವರ ಹಕ್ಕುಗಳಿಗೆ ಚ್ಯುತಿ ಬರ್ದ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ನಾನು ಸ್ಪಷ್ಟವಾಗಿ ಇವ್ರಿಗೆ ಎಲ್ಲ ಒಗಳಿಗೆ ಡಿ ಸಿಗಳಿಗೆ ಹೇಳ್ತೀನಿ ಸ್ಪಷ್ಟವಾಗಿ ಒಂದು ವೇಳೆ ನೀವು ಪ್ರಾಧಾನ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಎಮ್ ಎಲ್ ಎಗಳಿಗೆ ಹೊತ್ತು ನಾಟ್ ಟು ದಿಸ್ ಇಂಪ್ಲಿಮೆಂಟೇಷನ್ ಕಮಿಟಿ ಚೇರ್ಮನ್ ಇದೆ ಅಂತ ಹೇಳಿ ಬಾಯಲ್ಲಿ ಆದೇಶ ಬೇರೆ ನಾನು ಕೇಳಿ ಇಲ್ಲ ಇಲ್ಲಿ ಶಾಸಕರನ್ನ ಬಿಟ್ಟು ಮಾಡ್ತಾರೆ ಅಂತಂದ್ರೆ

ನಿಮ್ಗೆ ಹೇಳ್ತೀನಿ ಸುಮ್ಮನೆ ಮುಂದೆ ಮಾನ್ಯ ಮುಖ್ಯಮಂತ್ರಿ ಒಂದೇ ನಿಮಿಷ ಮಾನ್ಯ ಮುಖ್ಯಮಂತ್ರಿಗಳು ದೇವರಾಜ್ ಒಂದೇ ನಿಮಿಷ ಮಾನ್ಯ ಮುಖ್ಯಮಂತ್ರಿಗಳು ಅವರ ಹೇಳಿಕೆಯನ್ನ ನೋಡಿದ್ಮೇಲೆ ಆ ಥರದ್ದು ಯಾವುದೇ ರೀತಿ ಘಟನೆ ಆಗಿಲ್ಲ ನಾನು ಪೂರ್ತಿ ಕಾನ್ಫಿಡೆಂಟ್ ಅಂತ ಹೇಳಿದ್ದಾರೆ ಅವರು ಅಂದರೆ ಎಮ್ ಎಲ್ ಎಗಳಿಗೆ ಅಗೌರವ ಆಗೋ ರೀತಿ ಯಾವುದು ಮಾಡಿಲ್ಲ ಅಂತ ಈಗ ನಮ್ಮ ಒಂದು ಶಿಕಾರಿಪುರದಲ್ಲಿ ಅಲ್ಲಿ ಒಬ್ಬ ಗ್ಯಾರಂಟಿ ಕಮಿಟಿ ಅಧ್ಯಕ್ಷನ್ ಮಾಡಿದ್ದಾರೆ ಅವ್ರಿಗೆ ಒಬ್ಬ ಮಿನಿಸ್ಟ್ರು ಅಲ್ಲಿನ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು ಒಂದು ಲೆಟ್ರ್ ಬರೆದಿದ್ದಾರೆ ಸರ್ಕಾರಕ್ಕೆ ಡಿ ಸಿಗಳಿಗೆ ಏನಂತ ಹೇಳಿದ್ರೆ ಅಂದರೆ ಯಾರು ಆ ಆ ಕಮಿಟಿಯ ಅಧ್ಯಕ್ಷನಿದ್ದಾನೆ ಯಾವುದು ಈ ಐದು ಗ್ಯಾರಂಟಿಗಳ ಅಧ್ಯಕ್ಷ ಅವನು ಏನು ಹೇಳ್ತಾನೋ ಅದನ್ನು ಎಲ್ಲ ಕಾಲೇಜು ಸ್ಕೂಲುಗಳಲ್ಲೂ ಕೂಡ ನೀವು ಟ್ರಾನ್ಸ್ಫರ್ಗಳು ಅಭಿರು ಅಭಿವೃದ್ಧಿ ಸಮಿತಿ ಏನು ಇದೆ ಅವ್ನ ಅವ್ನು ಹೇಳಿದವನ್ನೇ ಮಾಡಬೇಕು ಅಂತ ಅಫಿಷಿಯಲ್ ಲೆಟರ್ ಇದು ಯಾವ ನ್ಯಾಯ ಇದು ಎಮ್ ಎಲ್ ಎ ವೈಲೇಷನ್ ಅಲ್ಲ ಇದು ಅಕ್ಕುಚಿತಿ ಕೊಟ್ಟಿದ್ದೀರಿ ನಾವು ಹಕ್ಕುಚಿತಿಗೆ ಇಂಥ ನೂರ ಹಕ್ಕುಚಿತಿ ಆಯ್ತವ ಇನ್ಮೇಲೆ ದಿನನಿತ್ಯ ಅಸೆಂಬ್ಲಿಯಲ್ಲಿ ನಾವು ಹಕ್ಕುಚಿತಿ ಮಾಡ್ಕೊಂಡು ನಮ್ಮ ಗೌರವ ಕಾಪಾಡ್ಕೊಂಬೇಕ ನಾವು ಆ ಆ ಸ್ಥಿತಿಗೆ ಬಂದ್ಬಿಟ್ರೆ ನಮ್ಮ ಕತೆ ಏನು ಸ್ಪೀಕರ್ ಆದವ್ರು ನೀವು ನಮ್ಮನ್ನ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ಆಗೋತತೆ ಒಂದೇ ಅಲ್ಲೇ ಒಂದೇ ನಿಮಿಷ ಇವರೇನೋ ಈ ಪರಂಪರೆಯನ್ನ ಶುರು ಮಾಡಿದ್ದಾರೆ ಅವ್ರು ಹೇಳಿದ್ರು ನಾವೇನೋ ಹಾಗೆ ಆತರ ಮಾಡಿಲ್ಲ ಅಂತ ನೆಕ್ಸ್ಟ್ ಸರ್ಕಾರ ಒಂದು ಬರ್ತತೆ ಅಂತ ಇಟ್ಕೊಳ್ಳಿ ಇವ್ರು ಹೋಗ್ತಾರೆ ನೆಕ್ಸ್ಟ್ ಸರ್ಕಾರ ಬರ್ತತೆ ಅವ್ರ ಏನು ಮಾಡ್ತಾರೆ ಈ ಆಶ್ರಮ ಮತ್ತೆ ಗೆದ್ದು ಬರ್ತೀವಿ ನೀವು ನಾವು ನೂರು ಮತ್ತೆ ಬರ್ತೀವಿ ಅದ್ರ ಬಗ್ಗೆ ಎರಡು ಮಾತಿಲ್ಲ ಅಧ್ಯಕ್ಷರೇ ಅಧ್ಯಕ್ಷರೇ ನಾನು ಬೈ ಎಲೆಕ್ಷನ್ ಏನಾಯ್ತು ಬೈ ಎಲೆಕ್ಷನ್ ಸರಿ ಎಷ್ಟು ಸರಿ ಎಲೆಕ್ಟ್ ಆಗೋರು ನೀವ್ಯಾಕೆ ರಾಜಪಟ್ಟಣದಲ್ಲಿ ಏನಾಯ್ತು ಸಿಗ್ಗಾವಿನಲ್ಲಿ ಏನಾಯ್ತು ಅಧ್ಯಕ್ಷರೇ ಅಧ್ಯಕ್ಷರೇ ಅದೇ ಒಂದೇ ನಿಮಿಷ ತಾಳಪ್ಪ ಹೌದು ಈಗ ಇರಪ್ಪ ನೀನು ನಮ್ಮ ಜೊತೆನಲ್ಲೇ ಇದ್ದ ಇಟ್ಕೊಂಡ ಅಧ್ಯಕ್ಷರೇ ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಮಾತಾಡ್ತಿದ್ರಿ ನಾನು ಅವ್ರನ್ನ ಬಹಳಷ್ಟು ಬಾರಿ ಅವ್ರ ಎಲೆಕ್ಟ್ ಆದಾಗ ನಾನು ಎಲೆಕ್ಟ್ ಆಗಿ ಬಂದಿದ್ದೀನಿ ಅವ್ರು ಇದೇ ಅಧಿವೇಶನದಲ್ಲಿ ಬಂದಾಗ ಎರಡ್ ಸಾವಿರದ ಇದ್ರಲ್ಲ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳು ಹದಿನೆಂಟರವರೆಗೂ ಇದ್ರಲ್ಲ ಏ ಬರ್ಕಳಪ್ಪ ಅಶೋಕ ನಾನೇ ಪರ್ಮನೆಂಟು ಇನ್ನೈದು ವರ್ಷ ಅಂದ್ರು ಕಾಣೆ ಆಗೋಟ್ರು ಕಾಣೆಯಂತೆ ಮಾಯಾವಾದನೋ ನಮ್ಮ ಶಿವ ಅಂತೇಳಿ ಕಾಣೆ ಆಗೋದು ಇವಾಗ ಮತ್ತೆ ಹೇಳ್ತಾವ್ರೆ ನಾನು ಬರ್ತೀನಿ ಅಂತ ಅದೇ ಎಲ್ಲರಿಗೂ ಅಂದ್ರೆ ಒಂದೇ ನಿಮಿಷ ಮುಖ್ಯಮಂತ್ರಿಗಳು ಒಂದೇ ನಿಮಿಷ ಕಾಣಪ್ಪ ನನ್ಗೆ ಒಂದೇ ನಿಮಿಷ ಸಾರ್ ನಮ್ಗೆ ಅವರು ಇನ್ನ ಐದು ವರ್ಷ ಪೂರೈಸಲಿ ಅಂತಾನೆ ನಾವು ಬಯಸ್ತೀರಿ ನಾವಂಬರ್ ಅದೇ ಪುಣ್ಯ ನಾನು ಹೇಳುವಂತದ್ದು ನೆಕ್ಸ್ಟ್ ಬಂದಂತ ಸರ್ಕಾರ ನಾನೇ ಇರ್ತೀನಿ ಅವ್ರ ಕರಿ ಮಾತಾಡ್ತಾ